वदनं मधुरं नयनं मधुरं हसितं मधुरं।
ಒಂದು ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಬೇಡಿಕೆ ಏನಪ್ಪ ಅಂದರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಒಂದು ಸ್ಲೋಗದಿಂದ ಮಾತಾಡ್ತಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಅಂಗವಿಕಲ ಕ್ಷೇತ್ರದಲ್ಲಿ ಸುಮಾರು ವರ್ಷದ ಕೆಲಸ ಮಾಡ್ಕೊಂಬಂದವ್ರಿಗೆ ಇವತ್ತು ಬೇರೆ ಕಂಪ್ನಿ ಒಳ್ಳೆ ಸೆಕ್ಯೂರಿಟಿ ಕೆಲಸ ಆಗ್ಬೋದು, ಆಟೋ ಇರ್ಬೋದು, ಮತ್ತು ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಇವರ ಕೆಲಸಕ್ಕೂ ಸಹ ನಮಗೆ ಇವತ್ತು ಒಂದು ಒಳ್ಳೆ ಸ್ಯಾಲ್ರಿ ಸಿಗ್ತಾ ಇದೆ. ಆಮೇಲೆ ಅವ್ರ ಲೈಫಲ್ಲಿ ಇ ಎಸ್ I ಇರ್ಬೋದು, ಪಿ ಎಫ್ ಇರ್ಬೋದು, ಎಲ್ಲ ಸಿಗ್ತಾ ಇದೆ. ಇವತ್ತು ನಮ್ಗೆ ಅದು ಸಹ ಸಿಗ್ತಾ ಇಲ್ಲ. ಯಾಕೆಂದರೆ ಒಂದು ಸೆಕ್ಯೂರಿಟಿ ಕೆಲಸಕ್ಕೆ ಹೋದರೆ ಒಂದು ಮೂವತ್ತು ಸಾವಿರ ಸಿಗ್ತಾ ಇದೆ. ಆದರೆ ಇವತ್ತು ನಮ್ಮ ಟೀಚರ್ಸ್ ಪರವಾಗಿ ನಮಗೆ ಯಾವುದೇ ಸಹ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲ. ಇವತ್ತು ಸುಮಾರು ಇವಾಗ ಐವತ್ತಾರು ಐವತ್ತೇಳು ವರ್ಷ ಆಗಿ ಕೆಲಸ ಮಾಡಿದವ್ರಿಗೂ ಸಹ ಇವತ್ತು ಅವ್ರಿಗೆ ಹೆಚ್ಚು ಕಮ್ಮಿ ಆಗಿರ್ಬೋದು, ಒಂದು ಮಗಳು ಮದುವೆ ಆಗಿರ್ಬೋದು, ಒಂದು ಒಂದು ಇದಿರ್ಬೋದು, ಇವತ್ತು ಯಾವುದೇ ಅನುಕೂಲ ಆಗ್ತಾ ಇಲ್ಲ. ಯಾಕೆಂದ್ರೆ ಅವ್ರಿಗೂ ಸಹ ಜೀವನ ಇದೆ. ಮಕ್ಕಳನ್ನು ಸೇವೆ ಮಾಡದೆ ಒಂದು ಮುಖ್ಯ ಆಗೋದಿಲ್ಲ. ಅವ್ರ ಸಹ ಸ್ವಯ ಸ್ವ ಅವ್ರಿಗೂ ಸಹ ವೈಯಕ್ತಿಕವಾದ ಸಂಸಾರ ಪ್ರತಿಯೊಂದಿರುತ್ತೆ, ಅದಕ್ಕೂ ಸಹ ಸಹಕಾರ ಕೊಡಬೇಕಾಗುತ್ತೆ. ಒಂದು ನಿನ್ನೆ ಮೊನ್ನೆ ಬಂದು ಆಶಾ ವರ್ಕರ್ಗೆ ಇವತ್ತು ಈ ಇಡುಗಂಟಿರ್ಬೋದು, ಮತ್ತು ಅಂಗ ಅಂಗನವಾಡಿ ವರ್ಕರ್ಗೆ ಇಡುಗಂಟಿರ್ಬೋದು, ಒಂದು ಕೆಲಸ ಮಾಡೋರ್ಗೆಲ್ಲ ಇದೆ. ಆದರೆ ನಮ್ಮ ಕೆಲಸಗಳಲ್ಲಿ ಟಿ ಸಿ ಎಚ್ ಮಾಡಿಕೊಂಡು ಸ್ಪೆಷಲ್ ಟ್ರೈನಿಂಗ್ ಮಾಡಿಕೊಂಡು ಇಂಥ ಮಕ್ಕಳ ಜೊತೆ ಕೆಲಸ ಮಾಡ್ಕೊಂಡು ಭಾಳ ಕಷ್ಟ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾವು ಆ ಬೇಡಿಕೆ ಮುಖಾಂತರ ನಾವು ಭಾಳ ವರ್ಷ ಪ್ರಯತ್ನ ಪಟ್ಕೊಂಬತ್ತಾ ಇದ್ದೀರಿ. ಯಾಕೆ ಇವ್ರು ಮುಖ್ಯವಾಗಿ ನಾವು ಅವರು ಮುಖ್ಯವಾಗಿ ತರಬೇಕು, ಮಕ್ಕಳು ಮುಖ್ಯವಾಗಿ ತರೋ ಮುಖ್ಯ ಆಗಲ್ಲ, ಟೀಚರ್ಸ್ನ ಮುಖ್ಯವಾಗಿ ತರಬೇಕು. ಮುಖ್ಯವಾಗಿ ಅವ್ರು ಬಂದರೆ ಮಕ್ಕಳು ಬರ್ತಾರೆ, ಮಕ್ಕಳು ಬಂದರೆ ಈ ಥರ ಒಂದು ಒಂದು ಕಾನ್ಸೆಪ್ಟಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೀರಿ. ಯಾಕೆ ನಿಜವಾಗ ಪಾಪ ಇವತ್ತು ಇಷ್ಟು ಇಪ್ಪತ್ತು ಸಾವಿರ ಇನ್ನೂರೈವತ್ತು ರೂಪಾಯಿ ಏನೂ ಸಾಲೋದಿಲ್ಲ.
ಈ ಮೊದಲು ಮನವಿ
ಇಡೀ ಪಾಪ ಯು ಟಿ ಖಾದರ್ ಸಾಹೇಬ್ರು ನಾವು ದೇವರು ಅಂತ ಇದು ಮಾಡ್ಬೋದು. ಯಾಕೆ ಅಂತಂದರೆ ಅವ್ರ ನೇತೃತ್ವದಲ್ಲಿ ಮೀಟಿಂಗ್ ಮಾಡೋದು, ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡಿ ಒಂದು ಲಕ್ಷ್ಮೀ ಹೆಬ್ಬಾಳ್ಕರು ವಿಧಾನ ಇವರು ಮತ್ತೆಲ್ಲ ಮಾಡಿ ಒಂದು ಕಮಿಟಿ ಮಾಡಿ ಒಂದು ಪಾಠ್ಯಪದನ ಮಾಡಬೇಕು ಅಂತ ಒಂದು ಸರ್ಕಾರ ಪ್ರಸ್ತಾವನೆ ಕಳಿಸಿದ್ರು. ಆದರೆ ನನಗೇನು ಅನ್ಸುತ್ತೆ, ಸರ್ಕಾರ ಮುಖ್ಯನೋ ಅಥವಾ ಎಫ್ ಡಿ ಮುಖ್ಯನೋ ಅಂತ ಅನುಮಾನ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾಕೆ ಸರ್ಕಾರ ಇಷ್ಟೆಲ್ಲ ಮಾಡಿ ಒಂದು ಮಾಡಿದಾಗ ಎಫ್ ಡಿ ಅವರು ಮತ್ತೆ ಕೊಯ್ರಿ ಕೊಯ್ರಿ ಆಗ್ತಾ ಇರೋದು. ಭಾಳ ತೊಂದರೆ ಕೊಡ್ಕೊಂಬಂದಿರಿ ಎಫ್ ಡಿ ಅವರು. ನಮಗೆ ಪಾಪ ಸರ್ಕಾರದಲ್ಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ಮೇಡಮ್ ಬೇಕಾ ಬೇಡವಾ, ಇಂಥ ಮಕ್ಕಳ ಜೊತೆ ಕೆಲಸ ಮಾಡೋಕ್ಕೆ ಅಟ್ಲೀಸ್ಟ್ ಇಷ್ಟೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇವತ್ತು ಬೀದರಿಂದ ಚಾಮರಾಜನಗರ ತನಕ ಒಂದೂವರೆ ಸಾವಿರ ಎರಡು ಸಾವಿರ ಜನ ಬಂದಿದ್ದಾರೆ. ಯಾರು ಪಾಪ ಚಿಕ್ಕ ವಯಸ್ಸು ಪಾಪ ಅವರು ಏನು ಆಸೆ ಇಟ್ಕೊಂಬರ್ತಾರೆ.
ಎಷ್ಟು ಸಂಘಟನೆಗಳು ಒಟ್ಟುಗೂಡಿದೆ
ಒಂದು ನಮ್ಮದು ಎರಡು ಸಂಘ ಇದೆ, ಒಂದು ಟೀಚರ್ಸ್ ಅಸೋಸಿಯೇಷನ್ ಮತ್ತು ಒಕ್ಕೂಟ ಅಂತ ಒಂದು ಎರಡು ಸಂಸ್ಥೆ ಇದೆ ಕರ್ನಾಟಕ. ನಾವು ಎರಡೂ ಸಹ ಒಂದು ನಾಣ್ಯದ ಎರಡು ಮುಖ ಥರ ಕೆಲಸ ಮಾಡ್ತೀವಿ. ಟೀಚರ್ ಸಮಸ್ಯೆ ಆದರೆ ಒಕ್ಕೂಟ ಬರುತ್ತೆ, ಒಕ್ಕೂಟ ಸಮಸ್ಯೆ ಟೀಚರ್ ಬರುತ್ತೆ. ನಾವು ಯಾವುದೇ ಬೇರೆ ಭೇದ ಭಾವ ಇಲ್ಲ. ಯಾಕೆಂದ್ರೆ ಯಾರು ಪ್ರತಿಯೊಂದು ಕೆಲಸ ಮಾಡೋಕ್ಕೂ ನಾವು ಇಬ್ಬರೇ ಕೆಲಸ, ಇಬ್ಬರು ಎರಡು ಸಂಸ್ಥೆಯವರು ಕೂಡಿ ಮಾಡೋದು.
ಇವತ್ತು ನಿಮ್ಮ ಮನವಿಗಳು ಅವ್ರು
ಇವತ್ತು ತನಕ ಸಾಯಂಕಾಲ ತನಕ ನಾವು ನೋಡ್ತೀರಿ, ಯಾರು ಬಂದಿಲ್ವೋ ನಾವು ಎದ್ದು ಹೋಗೋದಿಲ್ಲ. ಖಂಡಿತ ಒಂದು ಮಯ ಅಲ್ಲ, ಇವತ್ತು ಎದ್ದು ಹೋಗೋದಿಲ್ಲ, ಯಾಕೆ ಬರಬೇಕು?
ಅನಿರ್ದಿಷ್ಟಾವಧಿ
ಇದೊಂದು ಸಾಂಕೇತಿಕ ಮುಷ್ಕರ ಅಂತ ಮಾಡ್ತಾ ಇದ್ದೀರಿ. ಅನಿ ನೆಕ್ಸ್ಟ್ ನಾವು ನೆಕ್ಸ್ಟ್ ಏನು ಏಪ್ರಿಲ್ ಮೇಯಲ್ಲಿ ಅನಿರ್ದಿಷ್ಟ ಮುಷ್ಕರ ಕಳಿಸ್ತೀರಿ. ಯಾಕೆ ಅಂತ ಇವತ್ತು ನಮ್ಮ ನಂಬ್ಕೊಂಡು ಮಕ್ಕಳು ನಮ್ಮ ಶಾಲೆಯಲ್ಲಿದ್ದಾರೆ. ಇವತ್ತು ನಾವು ಏಕಾಏಕಿ ಅನಿರ್ದಿಷ್ಟ ಮುಷ್ಕರ ಮಾಡೋಕ್ಕಾಗೋದಿಲ್ಲ. ಯಾಕೆ ನಾವು ಮಕ್ಕಳು ನಮ್ಮ ನಂಬಿದ್ದಾರೆ, ಅವ್ರ ತಂದೆ ತಾಯಿ ಯಾರೋ ಗೊತ್ತಿಲ್ಲ, ಅವ್ರು ನಾವು ತಂದೆ ತಾಯಿ ಆಗ್ತಾರೆ, ನಮ್ಮ ಟೀಚರ್ಸ್ ತಂದೆ ತಾಯಿಂದ ಆಗಿರ್ತಾರೆ. ಅದಕ್ಕೋಸ್ಕರ ನಾವೇನು ಮಾಡ್ತೀರಿ, ಇವತ್ತು ಅನಿಷ್ಟ ಮುಷ್ಕರನ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನಮ್ಮ ನಂಬಿ ನಮ್ಮ ಮಕ್ಕಳು ಶಾಲೆಯಲ್ಲಿದ್ದಾರೆ, ಅವ್ರಿಗೋಸ್ಕರ ನಾವೇನು ಮಾಡ್ತೀರಿ, ಒಂದು ಎರಡು ತಿಂಗಳು ಮುಂದೆ ಮಾಡಿ ನಾವು ಏಪ್ರಿಲ್ ಮೇಲೆ ರಜೆ ಏನು ಬರುತ್ತೆ, ರಜೆಯಲ್ಲಿ ಏನು ಮಾಡ್ತೀವಿ, ನಾವು ಅನಿರ್ದಿಷ್ಟ ಮುಷ್ಕರನ ಪ್ರಯತ್ನ ಪಡ್ತೀರಿ, ಮಾಡೇ ಮಾಡ್ತೀರಿ.
ನಿಮ್ಮ ರಾಜ್ಯ ರಾಜ್ಯಾದ್ಯಂತ ನಿಮ್ಮ ಸ್ನೇಹಿತರು ಯಾರು?
ನಮ್ಮ ಸಂಸ್ಥೆಯಲ್ಲಿ ಹೆಂಗೆ ಗೊತ್ತಾ, ಸುಮಾರು ಇವತ್ತು ನಮ್ಮ ಒಕ್ಕೂಟದಲ್ಲಿ ಪ್ರಧಾನ ಕಾರ್ಯಬೋದು, ಅದರಲ್ಲೂ ಸಹ ನಮ್ಮ ಬೆಂಗಳೂರಲ್ಲಿ ಕೆಲವು ಸಂಸ್ಥೆಗಳು ಬಂದಿಲ್ಲ. ಇವತ್ತು ಬೇರೆ ಕಡೆಯಿಂದ ಇವತ್ತು ನಮಗೆ ಬೆನ್ನೆಲುಬು ಯಾವುದು ಅಂದರೆ ಉಡುಪಿ, ಮಂಗಳೂರು, ಚಿಕ್ಕಮಗಳೂರು ಆ ಥರ ಪಾಪ ಅವರೆಲ್ಲ ಶ್ರಮ ಪಟ್ಟು ಬರ್ತಾರೆ. ಈ ಕಡೆ ಬೀದರ್ ಆ ಕಡೆಯಿಂದ ಬರ್ತಾರೆ. ಆದರೆ ನಮ್ಮ ಬೆಂಗಳೂರಲ್ಲಿ ಕೆಲಸ ಮಾಡೋ ಸಂಸ್ಥೆಗಳು ನೂರಿಂದ ನೂರಿಪ್ಪತ್ತು ಸಂಸ್ಥೆ ಬೆಂಗಳೂರಲ್ಲಿದೆ.
ಬೆಂಗಳೂರಿದೆ. ಅದಕ್ಕೋಸ್ಕರ ನಮಗೆ ಬೆಂಗಳೂರು ಸಮಸ್ಯೆ ಕಾಣಿಸ್ತಾ ಇಲ್ಲ. ಖಂಡಿತ ಹೇಳ್ತೀನಿ, ಬೆಂಗಳೂರವ್ರಿಗೆ ಏನು ಹೇಳ್ತೀನಿ ಗೊತ್ತಾ? ನಿಜವಾಗಿ ನೀವು ಸೇವೆ ಮಾಡ್ತೀರಿ ಗೊತ್ತಾಯ್ತು, ಆದ್ರೆ ಇಂಥ ಮುಷ್ಕರಕ್ಕೆ ಕೊಟ್ಟು ಪಾಪ ಇವರು ಫಸ್ಟು ಅವ್ರು ಇರ್ಬೋದು, ಈ ಟೀಚರ್ಸು ಸಹ ಒಂದು ಮುಖ ತರಬೇಕು. ಅದಕ್ಕೋಸ್ಕರ ನಾವು ಆ, ಅದಕ್ಕೋಸ್ಕರ ನಾವು ದಯವಿಟ್ಟು ಬೆಂಗಳೂರವರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು.
नयनं मधुरं हसितम्।